ಸಿಗ್ತಾ ಅಂದ್ರೆ ಸಾಹಿತ್ಯದಲ್ಲಿ ಕೆಲವೊಂದು ಅವಾರ್ಡ್ಸ್ ಬರ್ತವೆ, ಸಿನಿಮಾದಲ್ಲಿ ಕೆಲವೊಂದು ಅವಾರ್ಡ್ಸ್ ಬರ್ತವೆ. ಅಂದ್ರೆ ನಿಮಗೆ ಒಂದು ಬಿರುಸು ಸಿಗ್ತದೆ, ಒಂದು ಅನುಕೂಲ ಏನಪ್ಪ ಅಂದ್ರೆ ಆಗ್ತದೆ, ಹೌದಲ್ಲ? ಸೊ ಅಂದ್ರೆ ಹಾಗಾದ್ರೆ ನೃಪತುಂಗ ಹೇಳಿದ, ಈ ನೃಪತುಂಗ ಯಾವ ಪ್ರಶಸ್ತಿ? ರಾಜ್ಯನ, ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಪ್ರಶಸ್ತಿ, ಹೌದಲ್ಲ? ನಾನು ಹೇಳಿದ ರಾಜ್ಯದಲ್ಲಿ ಸುಮಾರು ಒಂದು 20 ಅವಾರ್ಡ್ ಬರ್ತವೆ, ಹೌದಲ್ಲಪ್ಪಿ? ಬಸವ ಕೃಷಿ, ಬಸವಶ್ರೀ, ಬಸವ ಪುರಸ್ಕಾರ, ನಾಡೋಜ, ಕನ್ನಡ ರತ್ನ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ, ಹೌದಲ್ಲ? ಮತ್ತೇನಪ್ಪ, ಅತ್ತಿಮಬ್ಬೆ, ಸಂತ ಶಿಶುನಾಳ ಶರೀಫ ಪ್ರಶಸ್ತಿ. ಅಂದ್ರೆ ಅದರಲ್ಲಿ ಮತ್ತೆ ಸಬ್ ಪಾಯಿಂಟ್ಸ್ ಬಸವ ಪುರಸ್ಕಾರ ಪ್ರಶಸ್ತಿ ನೋಡಿ, ಅದು ರಾಜ್ಯದಲ್ಲಿ ಬರ್ತವೆ. ಅಂದ್ರೆ ರಾಷ್ಟ್ರದಲ್ಲಿ ಡಿಫ್ರೆಂಟ್ ಹೇಳ್ತೀವಿ. ರಾಷ್ಟ್ರದಲ್ಲಿ ಸುಮಾರು ಒಂದು 20 ಅವಾರ್ಡ್ ಹೇಳ್ತೀವಿ ಅಲ್ಪಿ. ಯಾವಂದ್ರೆ ಭಾರತ ರತ್ನ, ಪದ್ಮವಿಭೂಷಣ, ಪದ್ಮಶ್ರೀ, ಜ್ಞಾನಪೀಠ ಪ್ರಶಸ್ತಿ, ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿ, ವ್ಯಾಸ ಸಮ್ಮಾನ್, ಸರಸ್ವತಿ ಸಮ್ಮಾನ್, ಕಾಳಿದಾಸ ಸಮ್ಮಾನ್ ಪ್ರಶಸ್ತಿ, ಅಲ್ಪಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಸರಸ್ವತಿ ಸಮ್ಮಾನ್ ಪ್ರಶಸ್ತಿ, ಇದು ರಾಷ್ಟ್ರೀಯ ಪ್ರಶಸ್ತಿ ಆಗಿರ್ತವೆ. International Man Booker, International Man Booker, Vishwasundari, Bhuvana Sundari, ಹೌದಲ್ಲ? ನೆಕ್ಸ್ಟ್ ಆಸ್ಕರ್, ಅಂದ್ರೆ ಇಂಟರ್ನ್ಯಾಷನಲ್ ಅವಾರ್ಡ್ ಬರ್ತವೆ. ಸೊ ಇದು ರಾಜ್ಯದಲ್ಲಿ ಒಂದು ಹೇಳಿ ನಿಮಗೆ ನೃಪತುಂಗ ಪ್ರಶಸ್ತಿ ಅಂತ ಹೇಳಿದೆ. ಈ ನೃಪತುಂಗ ಪ್ರಶಸ್ತಿ ನೋಡಪಿ ಏನಪ್ಪ ಹೇಳ್ತೀವಿ, ಸಾಹಿತ್ಯ ಕೊಟ್ಟಿರ್ತಾರೆ. ಈ ನೃಪತುಂಗ ಪ್ರಶಸ್ತಿ ಕೇಳ್ತಾನ, 2006ಕ್ಕೆ ಏನಪ್ಪಾ ಅಂದ್ರೆ ಸ್ಟಾರ್ಟ್ ಆಗ್ತದೆ ಅಂತ ಹೇಳ್ತೀವಿ, ಹೌದಲ್ಲ? ನೋಡಿ, 2006ಕ್ಕೆ ಸ್ಟಾರ್ಟ್ ಆಗ್ತದೆ. ಈ ನೃಪತುಂಗ ಪ್ರಶಸ್ತಿ ಕೊಡಕ್ ಚಾಲು ಮಾಡಿದ್ 2007. ಸೊ ಮನಿ ಯಾವ ಐದು ಅಂತ ಕೇಳಬಾರ್ದು, ಬೀಳ್ತಾರೆ, ಹೌದಲ್ಲ? ಯಾವ ಇರ್ತಾರೆ ಅವತ್ತೇ ಸಾಯಂಕಾಲ ಆಟೋ ಮುಗಿಸ್ಕೊಂಡ ಹಂಗಲ್ಲ. ನೃಪತುಂಗ ಪ್ರಶಸ್ತಿ ಅವತ್ತೇ 7ಕ್ಕೆ ಒಯ್ದಿರ್ತಾರೆ, ಒಳಗೆ ಅನಾಹುತ ಮಂದಿ ಇರ್ತಾರೆ. ಸೊ ಆರಂಭ ಆಗಿದ್ದು 2006, ಕೊಡ್ಲಕ್ ಚಾಲು ಮಾಡಿದ್ದು 2007. ಮನೆ ಯಾವ ಇದ್ರೆ ಹೇಳು ಸರ್ ಅಂತಾರೆ, ಹೌದಲ್ಲ? ಅದಕ್ಕೆ ಅವ್ರು ಸಮಜಾಯಿಸ್ಬೇಕಲ್ಲ, ಅವತ್ತೇ ಸಾಯಂಕಾಲ ಆಟೋ ಮುಗಿಸ್ಕೊಂಡು ಒಯ್ದಿರ್ತಾನೆ 2007ಕ್ಕೆ, ಮತ್ತೆ 8ಕ್ಕೆ. ಸೊ ನೆನ್ಪಿಟ್ಕೋರಿ, 2006ಕ್ಕೆ ಆರಂಭ ಆಗ್ತದೆ, 2007 ಕೊಡ್ತಾರೆ. ಈ ನೃಪತುಂಗ ಪ್ರಶಸ್ತಿ ಏನಪ್ಪ ಅಂದ್ರೆ ನಮ್ಮ ರಾಜ್ಯಕ್ಕೆ ಏನಪ್ಪ ಅಂದ್ರೆ ದೇಶದ ಏನಪ್ಪ ಜ್ಞಾನಪೀಠ ಪ್ರಶಸ್ತಿ ಅಂತ ಅದು ಕರೀತಾರ. ನೆನ್ಪಿಟ್ಕೋರಿ, ಇಂಪಾರ್ಟೆಂಟ್ ಕ್ವಶನ್ಸ್ ಕೇಳ್ತಾನ. ಏನಪ್ಪ ನೃಪತುಂಗ ಪ್ರಶಸ್ತಿ ಅದು ಕರ್ನಾಟಕದ ಜ್ಞಾನಪೀಠ ಪ್ರಶಸ್ತಿ ಅಂತ ಅದು ಕರೀತಾರ. ಹಾಗಾದ್ರೆ ನೃಪತುಂಗ ಪ್ರಶಸ್ತಿ ಮೊದಲು ತಗೊಂಡ ವ್ಯಕ್ತಿ ಕೇಳ್ತಾರೆ, ಜವರೇಗೌಡ ಆಗಿರ್ತಾರೆ, ಹೌದಲ್ಲ? ಜವರೇಗೌಡ ಆಗಿರ್ತಾರೆ. ಈ ನೃಪತುಂಗ ಪ್ರಶಸ್ತಿ ಮೊತ್ತ ಕೇಳ್ತಾನ, ಎಷ್ಟಪ್ಪ? 7,00,001 ರೂಪಾಯಿ ಇರ್ತದೆ, ಹೌದಲ್ಲ? ನಗದು ಇರ್ತದೆ, ಉದ್ರಿ ಅಲ್ಲ. ನೃಪತುಂಗ ಪ್ರಶಸ್ತಿ ಎಷ್ಟಂದ್ರೆ 7,00,001 ರೂಪಾಯಿ ನಗದು ಇರ್ತದೆ, ಹೌದಲ್ಲ? ಅದಕ್ಕೆ ಕೇಳ್ತಾನ, ಈ ನೃಪತುಂಗ ಪ್ರಶಸ್ತಿ ಯಾರು ಆಯೋಜನೆ ಮಾಡ್ತಾರೆ ಕೇಳ್ತಾರ. ಕನ್ನಡ ಸಾಹಿತ್ಯ ಪರಿಷತ್ ಮತ್ತು ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ, BMTC ಮತ್ತು KSP. ನೋಡಿ ನೆನ್ಪಿಟ್ಕೋರಮ್ಮ, ಸ್ಥಾಪನೆ ಆಯ್ತು, ನೀಡಕ್ ಸ್ಟಾರ್ಟ್ ಮಾಡಿದ್ದು, ಮೊತ್ತ ಮೊದಲು ತಗೊಂಡಿದ್ದು, ಆಯೋಜನೆ ಮಾಡಿದ್ದು. ಇನ್ನು ಕ್ವಶನ್ ಕೇಳ್ತಾನ, ಇತ್ತೀಚೆಗೆ ಯಾರು ತಗೊಂಡ್ರಪ್ಪ ನೃಪತುಂಗ ಪ್ರಶಸ್ತಿ ಕೇಳ್ತಾರ. ಯಾರಿ? MG Venkatesh ತಗೊಂಡಿರ್ತಾರೆ.